ಪಟ್ಟಣಗೆರೆ ಶೆಡ್ನಲ್ಲಿ ನಡೆದಿದ್ದೆಲ್ಲ ಭೀಕರ ಭಯಾನಕ. ಡಿ ಗ್ಯಾಂಗ್ನ ಅಟ್ಟಹಾಸಕ್ಕೆ ನಲುಗಿದೆ ರೇಣುಕಾಸ್ವಾಮಿ ಜೀವ. ರೇಣುಕಾಸ್ವಾಮಿನ ನೋಡ್ತಾ ಇದ್ದಂತೆ ಪವಿತ್ರ ಮಾಡಿದ್ದೇನು? ಅದೊಂದು ಮಾತು ಪವಿತ್ರಾಗೆ ಸಂಕಷ್ಟ ತರತ್ತಾ? ಪಟ್ಟಣಗೆರೆ ಶೆಡ್ನಲ್ಲಿ ನಡೆದಿದ್ದೆಲ್ಲ ಭೀಕರ ಭಯಾನಕ. ಒಬ್ಬ ವ್ಯಕ್ತಿಯನ್ನ ಸುತ್ತಾಕೊಂಡು ಭೀಕರವಾಗಿ ಆತನ ಮೇಲೆ ಹಲ್ಲೆ ಮಾಡಲಾಯಿತು. ಒಬ್ಬರಾದ ಮೇಲೆ ಒಬ್ರು. ಅದೊಂದು ಮಾತು ಪವಿತ್ರಾಗೆ ಸಂಕಷ್ಟ ತರತ್ತಾ? ಪವಿತ್ರ ಗೌಡ ಹಾಗಾದ್ರೆ ಆರೋಪಿ ನಂಬರ್ 1 ಆಗಿದ್ದು ಹೇಗೆ ಗೊತ್ತಾ? ರೇಣುಕಾ ಸ್ವಾಮಿನ ನೋಡಿ darshan ಅಬ್ಬರಿಸಿದ್ದು ಹೇಗೆ? ಚಪ್ಪಲಿಯಿಂದ ರೇಣುಕಾ ಸ್ವಾಮಿನ ಹೊಡೆದ ಪವಿತ್ರ ಗೌಡ. ಪವಿತ್ರ ಚಪ್ಪಲಿಯಲ್ಲಿ ಹೊಡಿತಾ ಇದ್ದದ್ದನ್ನ ನೋಡ್ತಾ ಇದ್ದ darshan, ಪವಿತ್ರ ಗೌಡಳಿಂದ ಚಪ್ಪಲಿ ಕಿತ್ಕೊಂಡು ಹಲ್ಲೆ ನಡೆಸಿದ್ದ darshan. darshan ಪವಿತ್ರ ಗೌಡ ಚಪ್ಪಲಿ ಏಟಿಗೆ ನಲುಗಿದ ರೇಣುಕಾಸ್ವಾಮಿ, ನೆಲಕ್ಕುರುಳಿದ ರೇಣುಕಾಸ್ವಾಮಿನ ಎತ್ತಿ ಲಾರಿಗೆ ಎಸೆದಿದ್ದ darshan. ರೇಣುಕಾಸ್ವಾಮಿ ನೆಲಕ್ಕೆ ಬಿದ್ದಾಗ ಆತನನ್ನ ಎತ್ತಿ ಲಾರಿಗೆ ಎಸೆದಿದ್ದ darshan. ಲಾರಿಗೆ ರೇಣುಕಾಸ್ವಾಮಿ ತಲೆನ ಚಚ್ಚಿದ್ದ darshan. ತಪ್ಪಾಗಿದೆ ಬಿಟ್ಬಿಡಿ ಅಂತ ರೇಣುಕಾಸ್ವಾಮಿ ಅಂಗಲಾಚ್ತಾನೆ. ಆಗ ರೇಣುಕಾಸ್ವಾಮಿನ ಸಾಯಿಸಿ, ಕಿಲ್ ಹಿಮ್ ಅಂತ ಪವಿತ್ರ ಗೌಡ ಕೂಗುತ್ತಾ ಇದ್ಲು. ಸಾಯಿಸೋದಕ್ಕೆ ಪ್ರಚೋದಿಸಿದ್ದಕ್ಕೆ ಪವಿತ್ರ ಗೌಡ A1 ಆರೋಪಿ ಮಾಡಿದ್ದಾರೆ ಪೊಲೀಸರು. ಚಪ್ಪಲಿಯಿಂದ ರೇಣುಕಾಸ್ವಾಮಿನ ಪವಿತ್ರ ಗೌಡ ಹೊಡಿತಾಳೆ. ಪವಿತ್ರ ಗೌಡ ಹೊಡೆಯುವಾಗ್ಲೇ ಆ ಚಪ್ಪಲಿ ಕಿತ್ಕೊಂಡು darshan ಹಲ್ಲೆ ನಡೆಸ್ತಾನೆ. darshan ಪವಿತ್ರ ಗೌಡ ಚಪ್ಪಲಿ ಏಟಿಗೆ ರೇಣುಕಾಸ್ವಾಮಿ ನಲಗಿದ್ದಾಗ, ನೆಲಕ್ಕೆ ಉರುಳಿ ಬಿದ್ದಿದ್ದಾಗ ಆತನನ್ನ ಎತ್ತಿ ಲಾರಿಗೆ ಎಸೆದಿದ್ದ darshan. ಲಾರಿಗೆ ರೇಣುಕಾಸ್ವಾಮಿ ತಲೆನ ಚಚ್ಚಿದ್ದ darshan.
ತಪ್ಪಾಗಿದೆ ಬಿಟ್ಬಿಡಿ ಅಂತ ಅಂಗಲಾಚ್ತಾ ಇದ್ದಾಗ ರೇಣುಕಾಸ್ವಾಮಿನ ಸಾಯಿಸಿ ಅಂತ ಪವಿತ್ರ ಗೌಡ ಕೂಗುತ್ತಾ ಇದ್ಲಂತೆ. ಸಾಯಿಸೋದಕ್ಕೆ ಪ್ರಚೋದಿಸಿದ್ದಕ್ಕೆ ಪವಿತ್ರ ಗೌಡ A1 ಆರೋಪಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.